ರಕ್ತದಲ್ಲಿ ಕುದಿಯುತ್ತಾ ಇದೆ ಸ್ಪರ್ಧಾರ್ಥಿಗಳಾಗಿ. ಆತ್ಮ ಸ್ಪರ್ಧಾರ್ಥಿಗಳೇ, ಈ ಒಂದು ಸರ್ಕಾರ ಬರುವುದಕ್ಕಿಂತ ಮುಂಚೆ ಒಂದು ಸುಳ್ಳು ಭರವಸೆ ನೀಡಿತು. ಕರೆಕ್ಟಾ ತಪ್ಪ? ಏನಂತ? ನಾವು ಸರ್ಕಾರಕ್ಕೆ ಬಂದ ಮೇಲೆ 5 ವರ್ಷಗಳಲ್ಲಿ 2.5 ಲಕ್ಷ ಹುದ್ದೆಗಳನ್ನು ತುಂಬಿಕೊಳ್ಳುತ್ತೇವೆ ಅಂತ ಹೇಳಿದ್ರು. ಅದೇ ರೀತಿಯಾಗಿ ಒಂದು ವರ್ಷದಲ್ಲಿ 1 ಲಕ್ಷ ಹುದ್ದೆಗಳನ್ನು ತುಂಬಿಕೊಳ್ತೇವೆ ಅಂತ ಹೇಳಿದ್ರು. ತುಂಬಿಕೊಂಡಿದಾರಾ? ತುಂಬಿಕೊಂಡಿದಾರಾ? ಅದೇ ರೀತಿಯಾಗಿ ಒಂದು ಕಡೆ ಮಾನ್ಯ ಸಿದ್ದರಾಮಯ್ಯನವರು ಪೆನ್ನು ಕೊಡು ಅಂದ್ರು.
ಹೌದು.
ಇನ್ನೊಂದು ಕಡೆ ಮಾನ್ಯ DK Shivakumar ಅವರು ಪೇಪರ್ ಕೊಡು ಅಂದ್ರು.
ಹೌದು.
ಇವಾಗ ಪೆನ್ನು ಪೇಪರ್ ಕೊಟ್ಟು
ಕೈ ಖಾಲಿ ಮಾಡೋರೆ.
ನಮ್ಮ ಕೈಗೆ ಏನ್ ಕೊಟ್ಟಿದ್ದಾರೆ?
ಟಿಪ್ಪು ಕೊಡ್ತಾರೆ.
ಆತ್ಮೀಯ ಸ್ಪರ್ಧಾರ್ಥಿಗಳೇ, ಆತ್ಮೀಯ ಸ್ಪರ್ಧಾರ್ಥಿಗಳೇ, ನಾವು ಈ ಒಂದು ಸುಳ್ಳು ಭರವಸೆಗಳನ್ನು ನಂಬಿ ನಾವು 20 ಲಕ್ಷಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಒಂದು 2.5 ಲಕ್ಷ ತುಂಬಿಸ್ಕೊಂತಾರೆ ಅಂತ ಹೇಳಿದ್ರು. ಒಂದು ಭರವಸೆಯ ಮೇಲೆ ನಾವು ಇಂದು ಕಾಂಪಿಟೇಟಿವ್ ಫೀಲ್ಡ್ ಬಂದ್ವಿ.
ಹೌದು.
ಬಂದಿವಿ. 2 ವರ್ಷ ಆಯ್ತು, 1 ವರ್ಷ ಆಯ್ತು, 3 ವರ್ಷ ಆಯ್ತು.
ಹೌದು.
ನೇಮಕಾತಿ ಮಾಡಿದಾರಾ?
ಇಲ್ಲ.
ನೇಮಕಾತಿ ಮಾಡಿದಾರಾ?
ಇಲ್ಲ.
ಆದ್ರೆ ಆತ್ಮೀಯ ಸ್ಪರ್ಧಾರ್ಥಿಗಳೇ, ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ನಂಬಿಕೊಂಡು ನಾವು ನಮ್ಮ ಒಂದು ವಯಸ್ಸು ಹೋಗ್ತಾ ಇದೆ.
ಹೌದು.
ಒಂದು ಕಡೆ ಈ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಅನಿಸ್ತದೆ ನಮಗೆ ಮೈಂಡ್ಗೆ, ನಾವು ಏನಾಗ ದೊಡ್ಡ ತಪ್ಪು ಮಾಡಿದ್ವಿ ಅಂತ ಅನಿಸ್ತದೆ.
ಹೌದು.
ಏನಂತಂದ್ರೆ ನಾವು ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ಮಾಡಿ ನಾವು ದೊಡ್ಡ ತಪ್ಪು ಮಾಡಿಬಿಟ್ವಿ.
ಹೌದು.
ಈ ಸರ್ಕಾರವನ್ನು ನಂಬಿ ನಾವು ದೊಡ್ಡ ತಪ್ಪು ಮಾಡಿದ್ದೀವಿ.
ಹೌದು.
ಆದ್ರೆ ಈ ಸರ್ಕಾರ ನಂಬಿ ನಾವು 2 ವರ್ಷ 3 ವರ್ಷ ನೇಮಕಾತಿ ನಿಲ್ಲದೆ ಆಯ್ತಪ್ಪ, ಈ ಸರ್ಕಾರ ನೇಮಕಾತಿ ಮಾಡಿಲ್ಲ, ಹೋಗ್ಲಿ, ನಾವು ಯಾವುದೇ ಒಂದ್ ಕಡೆ ಉದ್ಯೋಗ ಇಲ್ಲ ಅಂತ ಹೇಳ್ಬಿಟ್ಟು ಈ ಪರೀಕ್ಷೆಗಳ ಆಯ್ಕೆ ನೇಮಕಾತಿ ಆಗಿಲ್ಲ ಅಂತ ಹೇಳ್ಬಿಟ್ಟು ನಾವು ಒಂದು ಮದುವೆ ಮಾಡ್ಕೊಳ್ಳ ಅಂದ್ರೆ ಹೆಣ್ಣು ಕೊಡಲ್ಲ.
ಇಲ್ಲದೆ ಮಾಡಿಲ್ಲ, ಕೊಡಲ್ಲ.
ಕೊಡ್ತಾ ಇದ್ದಾರಾ?
ಕೊಡಲ್ಲ.
ಒಂದು ಕಡೆ ಹೋದ್ರೆ
ಹೆಣ್ಣು ಕೊಡಲ್ಲ.
ಒಂದು ಕಡೆ ಹೋದ್ರೆ
ಉದ್ಯೋಗ ಕೊಡಲ್ಲ.
ಜೈ ಬಲೋ ಭಾರತ್.
ಹೆಣ್ಣು ಕೊಡಲ್ಲ. ಹೆಣ್ಣು ಬೇಕಂದ್ರೆ ಇನ್ನು ಸರ್ಕಾರ ನಮಗೆ ಉದ್ಯೋಗ ಕೊಡ್ಬೇಕು.
ಇನ್ನೊಂದು ಕಡೆ ನಾವು ಉದ್ಯೋಗಕ್ಕೆ ಹೋದ್ರೆ ಅಲ್ಲಿ ಏಜ್ ಕೇಳ್ತಾರೆ. ಇನ್ನೊಂದು ಕಡೆ ಉದ್ಯೋಗಕ್ಕೆ ಹೋದ್ರು ಪಡೆಯೋಣ ಅಂತ ಹೇಳಿದ್ರೆ ಆ ಕಡೆ 25 ವರ್ಷಕ್ಕಿಂತ ಕೆಳಗಡೆ ಏಜ್ ಕೇಳ್ತಾರೆ.
ಹೌದು.
ಆತ್ಮೀಯ ಸ್ಪರ್ಧಾರ್ಥಿಗಳೇ, ನಾವು ಇಂದು 3-5 ವರ್ಷಗಳಿಂದ ಸತತವಾಗಿ ಓದಿ ಓದಿ ನಮ್ ಗ್ಯಾಸ್ಟ್ರಿಕ್ ಬಂದಿದೆ.
ಹೌದು, ಬಂದಿದೆ, ಬಂದಿದೆ, ಬಂದಿದೆ.
ಇದನ್ನು ನಂಬಿಕೊಂಡು ನಾವು ಗ್ಯಾಸ್ಟ್ರಿಕ್ ಬಂದಿದೆ.
ಬಂದಿದೆ, ಬಂದಿದೆ.
ಬಂದಿದೆ ಇಲ್ಲ?
ಬಂದಿದೆ.
ಆತ್ಮೀಯ ಸ್ಪರ್ಧಾರ್ಥಿಗಳೇ, ಈ ಒಂದು ಕಡೆ ಗ್ಯಾಸ್ಟ್ರಿಕ್, ಒಂದು ಕಡೆ ಆರೋಗ್ಯ ಹಾಳಾಗ್ತಾ ಇದೆ.
ಹೌದು, ಹೌದು.
ಒಂದು ಕಡೆ ಹೆಣ್ಣು ಕೊಡಲ್ಲ.
ಕೊಡಲ್ಲ,
ಒಂದು ಕಡೆ ನಮ್ಮ ರಕ್ತ ಕುದಿಯುತ್ತಿದೆ, ಒಂದು ಕಡೆ ದಿನ ನಿಮ್ಮ ವಯಸ್ಸು ಮೀರ್ತಾ ಇದೆ.
ಮೀರ್ತಾ ಇದೆ, ಮೀರ್ತಾ ಇದೆ.
ಮೀರ್ತಾ ಇದೆ.
ಹೌದು.
ಕುಸಿತಾ ಇದೆ.
ಕುಸಿತಾ ಇದೆ, ಕುಸಿತಾ ಇದೆ.
ಒಂದು ಸ್ನೇಹವಾದ ಯೌವನ ಬರ್ತದ? ಈ ಸರ್ಕಾರ ನಂಬ್ಕೊಂಡು ಬರ್ತದ? ಫ್ರೀ ಪ್ಯಾಕೇಜ್ ಕೊಡಬೇಕು.
ಹೌದು.
ಆತ್ಮೀಯ ಸ್ಪರ್ಧಾರ್ಥಿಗಳೇ, ಯಾರಾದ್ರೂ ಈ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ತುಳಿತಕ್ಕೊಳಗಾಗಿ ಅತಿ ಹೆಚ್ಚು ನಮ್ಗೆ ಅನ್ಯಾಯ ಆಗ್ತಾ ಇರೋದು ಯಾರಾದ್ರೂ ಇದ್ರೆ ನಮ್ಮ ಸ್ಪರ್ಧಾರ್ಥಿ ವಿದ್ಯಾರ್ಥಿಗಳು. ಯಾವಾಗ ಈ ಒಂದು ಪಳ್ಳ ಭರವಸೆಗಳ ಒಂದು ಗ್ಯಾರಂಟಿಗಳು ಕೊಟ್ಟರು, ಅವಾಗ ನಮ್ಗೆ ಅರ್ಥ ಆಗೋಯ್ತು.
ಅರ್ಥ ಆಗೋಯ್ತು.
ಈ ಸರ್ಕಾರ ನೇಮಕಾತಿ ಮಾಡಲ್ಲ ಅಂತ.
ಹೌದು, ಹೌದು.
ಹೇಳ್ತಾರೆ, ಒಳ ಮೀಸಲಾತಿ ಅಂತ ಹೇಳ್ತಾರೆ. ಒಂದು ಕಡೆ ಹೇಳ್ತಾರೆ 50% ರಿಸರ್ವೇಶನ್ ಅಂತ ಹೇಳ್ತಾರೆ.
ಹೌದು.
ಇವರೇ ಹೋಗ್ತಾರೆ, ಕೋರ್ಟ್ ಅಲ್ಲಿ ಡೇಟ್ ಕೊಡಿ ಅಂತಾರೆ.
ಹೌದು.
ಕರೆಕ್ಟ್ ತಪ್ಪ?
ಹೌದು.
ಆತ್ಮೀಯ ಸ್ಪರ್ಧಾರ್ಥಿ, ಒಂದು ಕಡೆ ನಮ್ಮ ಜೀವನ ಜೊತೆ ಆ ಕಡೆ ಕೆಪಿಎಸ್ಸಿ ಚೆಲ್ಲಾಟ ಆಗ್ತಾ ಆಡ್ತಾ ಇದೆ.
ಆಗಿದೆ, ಆಗಿದೆ, ಆಗಿದೆ.
ಅದೇ ಸ್ಪರ್ಧಾರ್ಥಿಗಳೇ, ಯಾವುದೇ ಒಂದು ಅಂಗನವಾಡಿ ಕಾರ್ಯಕರ್ತ ತಗೊಳ್ಳಿ, ಒಂದು ಆಶಾ ಕಾರ್ಯಕರ್ತ ತಗೊಳ್ಳಿ, 24 ಗಂಟೆಯಲ್ಲಿ ಒಂದು ಬರಿ ಪಡಿತಾರೆ.
ಹೌದು.